Hi friends, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್. ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಅಂಡ್ ಚೆನ್ನಾಗಿದ್ರ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಡಿಮ್ಯಾಂಡೆಡ್ ಕಲೆಕ್ಷನ್ಸ್ ವೆರೈಟಿ. ಸೊ ವ್ಯಾಪಾರ ಮಾಡಬೇಕು ಅನ್ನೋರು, ವ್ಯಾಪಾರದಲ್ಲಿ ಇರೋರಿಗೆ ನ್ಯೂ ಕಲೆಕ್ಷನ್ಸ್ ಆಲ್ರೆಡಿ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ. ಕಡಿಮೆ ಬಜೆಟಲ್ಲಿ ನಿಮ್ಮ ಬೆಲೆಯಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು, ಅದು set to set factory ಪ್ರೈಸಲ್ಲಿ. ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋಸ್ ನೋಡಿಬಿಟ್ಟು ಬೇಗ C O D options, advance payments ಜೊತೆ ನೀವು ಇಂಟರ್ನ್ಯಾಷನಲ್ ಪ್ಲಸ್ ಇಂಡಿಯಾದಲ್ಲಿ ನೀವು ಎಲ್ಲಿಂದನೂ ಆನ್ಲೈನ್ ಶಾಪಿಂಗ್ ಮಾಡ್ಕೋಬೋದು. ಸೊ ನಾನು ಹೇಳಿರೋ ಥರ ಸಿಲ್ಕ್ ವೆರೈಟೀಸಲ್ಲಿ ಲೈಟ್ ವೆಯ್ಟ್ ಸ್ಯಾರೀಸ್ ನೀವಿಲ್ಲಿ ನೋಡ್ಬೋದು ಈ ಪ್ರತಿಯೊಂದು ಕಲೆಕ್ಷನ್ಸ್. ಸೊ ಈ ಕಲೆಕ್ಷನ್ಸ್ನ ಬೇಗ ಕಾಂಟ್ಯಾಕ್ಟ್ ಮಾಡಬೇಕು, ಮಾಡಿಬಿಟ್ಟು ಪರ್ಚೇಸ್ ಮಾಡಿ. ಎಲ್ಲ ಫಾಸ್ಟ್ ಮೂವಿಂಗ್ ವೆರೈಟೀಸ್, ವರ್ಕಿಂಗ್ ವುಮನ್ಗೆ ತುಂಬ ಡಿಮ್ಯಾಂಡೆಡ್ ಇದೆ. Easy to wear, easy to wash and ಪ್ರತಿಯೊಂದು ಫ್ಯಾನ್ಸಿ ಲುಕ್ಕಲ್ಲಿ. First pattern coffee brownish with mehndi green colour. Mehndi border ಅಲ್ಲಿ ಪಟ್ಟು ಬ್ರಾಸು ಪ್ರಿಂಟೆಡ್ ಪ್ಯಾಟರ್ನ್ ಅಲ್ಲಿ ಬಾರ್ಡರ್ ಬಂದಿದೆ. ಟೋರನ್ ವಾಲ್ ಸಿಲ್ಕ್ ಟೂ ಅಲ್ಲಿ ಕೊಟ್ಟಿದ್ದಾರೆ. ಲೈಟ್ ವೆಯ್ಟ್ ಅಲ್ಲಿ ಸಿಲ್ಕ್ ವೆರೈಟೀಸ್ ಈ ಸ್ಯಾರೀಸ್ ಬೇಕು ಅನ್ನೋರು ಈ ತರ ವೆರೈಟೀಸ್ ಬೇಕು. ಅಂಡ್ ನಿಮಗೆ ಟಾಪ್ ಅಲ್ಲಿ ಮಿನಿ ಬಾರ್ಡರ್ ಬಂದ್ಬಿಡುತ್ತೆ, ಕೆಳಗಡೆ ದೊಡ್ಡ ಬಾರ್ಡರ್. ಸೊ ಕಾಫಿ ಬ್ರೌನಿಶ್ ಅಲ್ಲಿ ನಿಮಗೆ ಈ ತರ ಯೆಲ್ಲೋ ಬೇಸ್ಡ್ ಅಲ್ಲಿ ಫ್ಲಾರಲ್ ಬಂದಿದೆ. ನೆಕ್ಸ್ಟ್ ವೆರೈಟಿ ಡಿಜಿಟಲ್ ಬೇಸ್ಡ್ ಅಲ್ಲಿ ಬಂದಿದೆ. Checks pattern, silver border, checks pattern, multi contrasted digital printed saree and Purnima silk three ಅಂತ ನಿಮ್ಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು saree six thirty meters with blouse ಇದೆ, ಕೇಸರಿಯ ಲೋಗೋ ಇದೆ. So mini border, so totally checks based ಅಲ್ಲಿ ನಿಮಗೆ ಪ್ರಿಂಟ್ ಕೊಟ್ಟಿದ್ದಾರೆ. Light green with comparing with dark contrasted bottle green ಕೊಟ್ಟಿದ್ದಾರೆ. ಇದು ಯೂನಿಕ್ ವೆರೈಟಿ. ಡಿಜಿಟಲ್ ಬೇಸ್ಡ್ ಅಲ್ಲಿ ಸಿಲ್ಕ್ ಸ್ಯಾರೀಸ್ ಬೇಕು ಅನ್ನೋರು ನೀವು ಪರ್ಚೇಸ್ ಮಾಡ್ಕೋಬಹುದು. ಡಿಜಿಟಲ್ ಬೇಸ್ಡ್ ಅಲ್ಲಿ ಡಯಾಗ್ರಾಮ್ ಬೇಸ್ಡ್ ಬೇಕು ಅನ್ನೋರಿಗೆ ಈ ತರ ಬ್ಯೂಟಿಫುಲ್ ಆರ್ಟ್ ಆರ್ಟ್ ಮಾಡಿರೋ ತರ ಪೇಂಟಿಂಗ್ ಅಲ್ಲಿ ನಿಮಗೆ ಲೈಟ್ ಲೆವೆಂಡರ್ ಕಲರ್ ವಿತ್ ನಿಮಗೆ ಪ್ಯಾರಲಲ್ ಬೇಸ್ಡ್ ಅಲ್ಲಿ ನಿಮಗೆ ಬುಟ್ಟ ವರ್ಕ್ ಕೊಟ್ಟಿದ್ದಾರೆ. ಈ ತರ ಕಲಂಕಾರಿ ಬೇಸ್ಡ್ ಅಲ್ಲಿ ಪ್ರಿಂಟ್ ಅಂಡ್ ನಿಮಗೆ ಮೌಂಟೇನ್ ಕಟ್ ಬಾರ್ಡರ್ ಅಲ್ಲಿ ನಿಮಗೆ ಬ್ಯೂಟಿಫುಲ್ ದೊಡ್ಡ ಪಟ್ಟು ಬಾರ್ಡರ್ ಬಂದಿದೆ. ಮಿನಿ ಬಾರ್ಡರ್ ಟಾಪ್ ಅಲ್ಲಿ ಬಂದ್ಬಿಡುತ್ತೆ. Lavender cum dark purple colour combination ಅಲ್ಲಿ ಇದು ನಿಮಗೆ ಕೊಟ್ಟಿದ್ದಾರೆ. ಈ ಎಲ್ಲಾ ಸ್ಯಾರೀಸ್ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಇದರಲ್ಲಿ ನಿಮಗೆ ಹಾಫ್ ವೈಟ್ ಅಲ್ಲಿ ಓನ್ಲಿ ಕಾಮನ್ ಬೇಸ್ಡ್ ಅಲ್ಲಿ ನಿಮಗೆ ಲುಕ್ ತುಂಬಾ ಕ್ಲಾಸಿ ಆಗಿರ್ಬೇಕು. ರೆಗ್ಯುಲರ್ ಕ್ಯಾಶುವಲ್ ಫ್ಯಾನ್ಸಿ ವೇರ್ಗೆ ಡೀಸೆಂಟ್ ಕಾಟನ್ ತ್ರೀ ಅಂತ ಕೋಡ್ ಕೊಟ್ಟಿದ್ದಾರೆ. ಇದರಲ್ಲಿ ಮಿನಿ ಬಾರ್ಡರ್ ಅಂಡ್ ನಿಮಗೆ ಎರಡು ಪಕ್ಕ ನಿಮಗೆ ಮಿನಿ ಬಾರ್ಡರ್ ಬಂದ್ಬಿಡುತ್ತೆ. ಡೀಸೆಂಟ್ ಕಾಟನ್ ತ್ರೀ ಅಂತ ಬ್ಯೂಟಿಫುಲ್ ಪ್ಯಾಂಟ್ಸ್ ಪ್ಯಾಸನ್ ಬ್ಯೂಟಿಫುಲ್ ಪ್ಯಾಟರ್ನ್ ಅಲ್ಲಿ ಈ ತರ ಡಾರ್ಕ್ ನಿಮಗೆ ಡಾರ್ಕ್ ಕಲರ್ ಅಲ್ಲಿ ನಿಮಗೆ ಈ ತರ red with Rama green combination ಅಲ್ಲಿನೂ ಕೊಟ್ಟಿದ್ದಾರೆ. ಪ್ರತಿಯೊಂದು ವೆರೈಟೀಸ್ ಅಲ್ಲಿ ನಮ್ಮ ಹತ್ರ ಕಲೆಕ್ಷನ್ಸ್ ನೀವು unique fancy demanded fast moving collections ಈ ತರ ಹೊಸ ವರ್ಷಕ್ಕೆ ಕೊಟ್ಟಿರೋ ಲೇಟೆಸ್ಟ್ ಫಾಸ್ಟ್ ಮೂವಿಂಗ್ ಕಲೆಕ್ಷನ್ಸ್ ನಿಮಗೆ ಟೋಟಲಿ ನಿಮಗೆ ಈ ತರ ಕಲಂಕಾರಿ ಬೇಸ್ಡ್ ಅಲ್ಲಿ printed saree, casual printed with multi border ಅಂತ ಹೇಳ್ಬೋದು. ಮೆಹಂದಿ ಗ್ರೀನ್ ಇದೆ, ರಾಣಿ ಕಲರ್ ಇದೆ, ಪಟ್ಟು ಬಾರ್ಡರ್ ಟ್ರೆಡಿಷನಲ್ ಬೇಸ್ಡ್ ಇದೆ, ಎಲೋರಾ ಸಿಲ್ಕ್ ಅಂತ ಕೊಟ್ಟಿದ್ದಾರೆ. ಸೊ ನೈಲಾನ್ ಸಿಲ್ಕ್ ಬೇಸ್ಡ್ ಅಲ್ಲಿ ನಿಮಗೆ ಈ ತರ ಬಂದ್ಬಿಡುತ್ತೆ. ಫಾಸ್ಟ್ ಮೂವಿಂಗ್ which is ತುಂಬಾ ಸಾಫ್ಟ್ ಫ್ಯಾಬ್ರಿಕ್. ಸೊ ಈ ತರ ವೆರೈಟೀಸ್ ಅಲ್ಲಿ ನಿಮಗೆ ಮೆಹಂದಿ ಗ್ರೀನ್ ಕಲರ್ ಅಲ್ಲಿ ಈ ತರ ಡಿಜಿಟಲ್ ಬೇಸ್ಡ್ ಅಲ್ಲಿ ನಿಮಗೆ ಪ್ಲೇನ್ ಅಲ್ಲಿ ನಿಮಗೆ ವಿತ್ ವಿತ್ ನಿಮಗೆ ಬ್ಲೌಸ್ ಬಂದಿದೆ. ಅಂಡ್ ಇದು ಬಂದ್ಬಿಟ್ಟು one of the concept. So ಈ ತರ ಮಲ್ಟಿ ಕಲರ್ ಬಾರ್ಡರ್ ಅಲ್ಲಿ ನಿಮಗೆ ಕಲಂಕಾರಿ ಪ್ರಿಂಟ್ ಬೇಕು ಅನ್ನೋರು ಪರ್ಚೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಬೇಸ್ಡ್ ಅಲ್ಲಿ Anamika collections, stylish cum fancy light weight saree but designer. So ನಿಮಗೆ ಈ ತರ ಬಾರ್ಡರ್ ಅಲ್ಲಿ ವೈರಿಂಗ್ ಜೆರಿ ವರ್ಕ್ ಮಾಡಿದ್ದಾರೆ, deep U curving cut designer ಮಾಡಿದ್ದಾರೆ with black colour with mud colour combination. Anamika is the code. White based ಅಲ್ಲಿ floral, only black with white ಅಲ್ಲಿ ನಮಗೆ ಸಿಲ್ಕ್ ಬೇಕು, ಮಿನಿ ಬಾರ್ಡರ್, ಈ ತರ ಕೇಸರಿಯ ಲೋಗೋ ವಿತ್ ನಿಮಗೆ ಬಾರ್ ಕೋಡ್ ಸ್ಕ್ಯಾನ್ ಮಾಡಿನೂ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಪ್ಯಾಟರ್ನ್ ಬೇಕು ಅನ್ನೋರು ಆನ್ಲೈನ್ ಅಲ್ಲಿ ಅನಾಮಿಕಾ ಕಾಂಟ್ಯಾಕ್ಟ್ ನೀವು ಮಾಡ್ಬೋದು. ನೆಕ್ಸ್ಟ್ ಪ್ಯಾಟರ್ನ್ ಇದರಲ್ಲಿ ನಿಮಗೆ ರಾಣಿ colour with two tone shade, ಎಲೆ ಪ್ರಿಂಟ್, ದೊಡ್ಡ ಎಲೆ ಪ್ರಿಂಟ್ ಕೊಟ್ಟಿದ್ದಾರೆ. ಇದರಲ್ಲಿ ನಿಮಗೆ ಈ ತರ pattern of variety, dark purple colour finishing with matte look. ಇದು ಮಿನಿ ಬಾರ್ಡರ್ ಕೊಟ್ಟಿದ್ದಾರೆ. ಈ ಪ್ಯಾಟರ್ನ್ ಅಲ್ಲಿ ಬೇಕು, ಸಿಂಪಲ್ ಆಗಿ ಬೇಕು, ಸೋಬರ್ ಆಗಿ ಬೇಕು ಅನ್ನೋರ್ಗೆ ಟೋರನ್ ವಾಲ್ ಒನ್ ಡೋಲಾ ಸಿಲ್ಕ್ ಬೇಸ್ಡ್ ಅಲ್ಲಿ ಬಾರ್ಡರ್ ಬಂದಿದೆ. ಸೊ ಈ ಪ್ಯಾಟರ್ನ್ ಬೇಕು ಅನ್ನೋರು ಇದರಲ್ಲಿನೂ ಕಲರ್ ಆಪ್ಷನ್ ಜೊತೆ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ಪ್ಯಾಟರ್ನ್ ಈ ತರ ಮಿನಿ ಡಾಟೆಡ್ ಬುಟ್ಟ ಬೇಸ್ಡ್ ಅಲ್ಲಿ ಪ್ರಿಂಟ್ ಬಂದಿದೆ, ಬಟ್ ರಾಮ ಕಲರ್ ಬೇಸ್ಡ್ ಅಲ್ಲಿ ಬಾರ್ಡರ್ ಟ್ರೆಡಿಷನಲ್ ಲುಕ್ ಬೇಸ್ಡ್ ಅಲ್ಲಿ ನಿಮಗೆ ಕೊಟ್ಟಿದ್ದಾರೆ. This is Prisha silk wall two ಅಂತ ಕೊಟ್ಟಿದ್ದಾರೆ. ಸೊ ಈ ಬೇಸ್ಡ್ ಬೇಕು ಅನ್ನೋರ್ಗೆ ಕೇಸರಿಯಾದಲ್ಲಿ ಡಯಾಗ್ರಾಮ್ ಆರ್ಟ್ ಬೇ ಬೇಸ್ಡ್ ಅಲ್ಲಿ ನಿಮಗೆ ಸಿಲ್ವರ್ ಜೆರಿ ಸಿಲ್ವರ್ ಬುಟ್ಟ ಬಾರ್ಡರ್, ಈ ಬೇಸ್ ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ತರ ಯುನಿಕ್ ವೆರೈಟೀಸ್ ಲೇಟೆಸ್ಟ್ ಡಿಸೈನ್ಸ್ ಬೇಕು ಅನ್ನೋರು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್ನ ವಿಸಿಟ್ ಮಾಡಿದ್ರೆ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. Next pattern triple multi triple colour based ಅಲ್ಲಿ ನಿಮಗೆ casual housewives, casual and stylish ವೇರ್ಗೆ, ಮಾರ್ಕೆಟ್ಸ್ಗೆ ಈ ತರ ಕಲೆಕ್ಷನ್ಸ್ ಹೈಲೈಟೆಡ್ ವೆರೈಟೀಸ್ ಅಲ್ಲಿ ಪ್ರಿಂಟ್ ಕಮ್ ನಿಮಗೆ ಪಟ್ಟು border, purple colour, two tone shade with lavender, Rama green colour. So ಈ ಬೇಸ್ ಬೇಕು ಅನ್ನೋರಿಗೆ ಈ ತರ ವೆರೈಟಿನೂ ಪರ್ಚೇಸ್ ಮಾಡ್ಕೋಬಹುದು. ಎಲ್ಲ latest fast moving silk, soft silk, Ellora silk ಅಂತ ನೈಲಾನ್ ಬೇಸ್ಡ್ ಅಲ್ಲಿ ಬಂದಿದೆ. ಒಂದೊಂದು ಪ್ಯಾಟರ್ನ್ ಅಲ್ಲಿ ನಾನು ನಿಮಗೆ ಯೂನಿಕ್ ವೆರೈಟೀಸ್ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಪ್ಯಾಟರ್ನ್ ನಿಮಗೆ ಬ್ಯೂಟಿಫುಲ್ ನಿಮಗೆ ವೆರೈಟಿ, ಓನ್ಲಿ ನಿಮಗೆ based of art based full two tone work ಅಂತ ಹೇಳ್ಬೋದು. Two tone saree, one side ನಿಮಗೆ ಬಾಟಮ್ ಬೇಸ್ಡ್ ಅಲ್ಲಿ plain and bottom and highlighted top ಅಲ್ಲಿ ನಿಮ್ಗೆ ಈ ತರ ಪ್ರಿಂಟ್ ಬಂದ್ಬಿಡುತ್ತೆ.
Maroon colour contrasted opposite based ಅಲ್ಲಿ ನಿಮಗೆ ಕಾಂಟ್ರಾ ಮರೂನ್ ಬೇಸ್ಡ್ ಅಲ್ಲಿ ಬಾರ್ಡರ್ ಬಂದಿದೆ. ಆ್ಯಂಡ್ ಕಾಫಿ ಬ್ರೌನಿಶ್ ನಿಮಗೆ ಈ ಥರ ಶೇಡ್ ಕೊಟ್ಟಿದ್ದಾರೆ. ಈ ಥರ ಪ್ರತಿ ಒಂದರಲ್ಲಿ ಯೂನಿಕ್ ಡಿಸೈನ್ಸ್, ಕಲರ್ಸ್ ಕೊಡ್ತಾ ಇದ್ದಾರೆ Kesaria manufacturers. Fast moving, light weight, easy to wear sarees ಬೇಕು ಅನ್ನೋರು ಕೇಸರಿಯಾ ಮ್ಯಾನುಫ್ಯಾಕ್ಚರ್ಸ್. ನೂರ ಮೂವತ್ತು, ನೂರ ಐವತ್ತು ರೂಪಾಯಿನಿಂದ silk sarees, rapier silk, rapier cotton, Banarasi, Kanjeevaram. Highest ಬೆಲೆ ಅನ್ನೋರಿಗೆ ಮೂರು ಸಾವಿರ is highest price. Manufacturers ಅಂದರೆ ನಮ್ಮ ಹತ್ರ ಸಾಡಿ ಇರಲಿ, ಲೆಹಂಗಾ ಇರಲಿ, ಕುರ್ತಿ ಇರಲಿ, ವುಮೆನ್ ಅಪೇರಲ್ಸಲ್ಲಿ ಇನ್ನರ್ವೇರ್ಸ್ನಿಂದ ನಿಮಗೆ ಕಿಡ್ಸ್ ಕಲೆಕ್ಷನ್ಸ್ನಿಂದ ನಿಮಗೆ men varieties like T shirts, pant shirts, ಮೆಟೀರಿಯಲ್ನಿಂದ ನಿಮಗೆ fancy boutique varieties like gown, sharara, crop top, three piece, two piece, readymade and running material, matching blouse ಕಲೆಕ್ಷನ್ಸ್ನಿಂದ petticoat ಇರಲಿ, ಬ್ಲೌಸಸ್ ಇರಲಿ, ರೆಡಿಮೇಡ್ ಬ್ಲೌಸಸ್ ಇರಲಿ, blouse and lining and falls ಇರಲಿ, ಪ್ರತಿಯೊಂದು ಈ ಥರ ವೆರೈಟೀಸ್ ನಿಮಗೆ ಬೆಲೆಯಲ್ಲಿ ಬೇಕು ಅನ್ನೋರು ಫ್ಯಾಕ್ಟ್ರಿ ಮ್ಯಾನುಫ್ಯಾಕ್ಚರಿಂಗ್ ಪ್ರೈಸಲ್ಲೇ ಕಾಂಟ್ಯಾಕ್ಟ್ ಮಾಡಬೇಕು, ಟೈ ಅಪ್ ಮಾಡ್ಕೋಬೇಕು. ಸೊ ಕ್ಲಾತಿಂಗ್ ಬಿಸ್ನೆಸ್ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಆ್ಯಂಡ್ ಸೋಷಿಯಲ್ ಮೀಡಿಯಾ ಮೂಲಕ ನೀವು ನಿಮ್ಮ ಬಿಸ್ನೆಸ್ನ ಪ್ರಮೋಟ್ ಮಾಡಿ ಈಸಿಯಾಗಿ ಕ್ಯಾರಿ ಮಾಡ್ಕೋಬೋದು. ಆ್ಯಂಡ್ ನಿಮ್ಮ ಬಿಸ್ನೆಸ್ಗೆ ಮಾರ್ಕೆಟಿಂಗ್ ಆ್ಯಕ್ಟಿವಿಟೀಸ್ ಬೇಕು ಅನ್ನೋರು ನೀವೇ ಮಾಡಿ ಆ್ಯಂಡ್ ನೀವೇ ಎಫರ್ಟ್ಸ್ ಕೊಟ್ರೆ ಖಚಿತವಾಗ್ಲೂ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗ್ಬೋದು. ಸೊ ಸಕ್ಸಸ್ ಆಗಬೇಕು, ಇನ್ವೆಸ್ಟ್ ಮಾಡಬೇಕು ಅನ್ನೋರ್ಗು ಕಡಿಮೆ ಬಜೆಟ್ ಅಂದರೆ ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಅನ್ಲಿಮಿಟೆಡ್ವರೆಗೂ ನೀವು ಬಜೆಟ್ ಪ್ಲ್ಯಾನ್ ಮಾಡ್ಬೋದು. ಸೊ ಯಾವ ಥರ ಮಾರ್ಜಿನ್ ಇಡಬೇಕು ಅನ್ನೋರ್ಗು ನಿಮ್ಮ ಲೊಕೇಶನಲ್ಲಿ ಯಾವ ಥರ ಫಾಸ್ಟ್ ಮೂವಿಂಗ್ ವೆರೈಟೀಸ್ ಇದೆಯೋ ಆ ಥರ ಕಲೆಕ್ಷನ್ಸ್ ನೀವು ಬೇಗ ಪರ್ಚೇಸ್ ಮಾಡಿಕೊಂಡು ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು. ಈ ಲೈಟ್ ವೆಯ್ಟ್ ಸ್ಯಾರೀಸ್ ನೀವು ಇಷ್ಟ ಆಗಿದೆ ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಪ್ರೈಸ್ ಹೇಳಿಲ್ಲ, ಪ್ರೈಸ್ ಗೊತ್ತಾಗಬೇಕು ಅನ್ನೋರು ಸ್ಕ್ರೀನ್ಶಾಟ್ ತಗೊಂಡು ಆನ್ಲೈನ್ ಟೀಮ್ನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕಾಲಿಂಗ್ ಲೈವ್ ಪರ್ಚೇಸು ಮಾಡ್ಕೋಬೋದು. ವಿಸಿಟ್ ಪರ್ಚೇಸ್ ಮಾಡಿ, ವಿಸಿಟ್ ಮಾಡಿದ್ರೆ ರಿಸೆಪ್ಷನಲ್ಲಿ ಭೇಟಿ ಮಾಡಿ. ಸಿ ಒ ಡಿ ಮನೆಯಿಂದನೇ ಕೂತ್ಕೊಂಡು WhatsApp ನೀವು ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಸ್ಕ್ರೀನ್ಶಾಟ್ ತಗೊಂಡು ವಿಡಿಯೋ ನೋಡಿ ಆ್ಯಂಡ್ ಬೇಗ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಮನೆಯಿಂದಾನೇ ಕೂತ್ಕೊಂಡು ಈ ಹೊಸ ವರ್ಷಕ್ಕೆ ಆನ್ಲೈನ್ ನ್ಯೂ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ ನ್ಯೂ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಾ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. Keep supporting me. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದ.